Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು high collar neck design blouse stich ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಹೈ ಕಾಲರ್ ಬರುತ್ತೆ, ಮುಂದೆ ವಿ ಶೇಪಲ್ಲಿ ಬರುತ್ತೆ. ರೌಂಡ್ ಶೇಪ್ ತೊಗೋಬೋದು, ಇದು ವಿ ಶೇಪಲ್ಲೇ ಬೇಕು ಅಂತ ಅಳತೆ ಬ್ಲೌಸಲ್ಲಿ ವಿ ಶೇಪಲ್ಲೇ ಇತ್ತು. ಇದ್ರ ಕಟಿಂಗ್ ವಿಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಈ ಥರ ಫಸ್ಟೇ ಕ್ಯಾನ್ವಾಸಲ್ಲಿ ಅದರ ಅಳತೆಗೆ ಮಾರ್ಕ್ ಮಾಡಿಕೊಂಡು ವೀಲರಲ್ಲಿ ಕ್ಯಾನ್ವಾಸ್ ಬಟ್ಟೆ ಹಾಕಿ stich ಮಾಡ್ಕೋತಾ ಇದ್ದೀನಿ. stich ಮಾಡ್ಕೊಂಡಾದಮೇಲೆ ನಾನು ಅದ್ರ ಮೇಲೆ ಬ್ಲೌಸ್ ಪೀಸ್ ಮೇಲಿಟ್ಟು stich ಮಾಡ್ಕೋಬೇಕು. ಈ ರೀತಿ stich ಮಾಡಿಕೊಂಡು ಇನ್ಔಟ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ರೀತಿ ಇನ್ಔಟ್ ಮಾಡಿಕೊಂಡು ಡಾಟ್ ಎಲ್ಲ ಹಿಡಿದು ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಬ್ಯಾಕ್ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಥರ ಎರಡು ಕಡೆನೂ ಮಾಡಿಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡಿದಾಗ ಈ ಥರ ಬರುತ್ತೆ ನಮಗೆ ಫ್ರಂಟು ವಿ ನೆಕ್ಕಲ್ಲಿ. ಮತ್ತು ಹೈ ಕಾಲರ್ ನೆಕ್ಕು ಅಂದರೆ ಮೇಲೆ ಕಾಲರ್ ಪಟ್ಟಿ ಇರುತ್ತೆ. ಇವಾಗ ಬ್ಯಾಕ್ ಇದು ಬ್ಯಾಕ್ ಇನ್ಔಟ್ ಮಾಡಿಕೊಂಡು ಮಧ್ಯೆ ಡ್ರಾಪ್ ಶೇಪಲ್ಲಿ ಬರುತ್ತೆ. ಅದಕ್ಕೂ ಅಷ್ಟೇ ಕ್ಯಾನ್ವಾಸಲ್ಲಿ stich ಮಾಡಿ ಇನ್ಔಟ್ ಮಾಡ್ಕೋಬೇಕು, ಒಳಗಡೆ ಫೋಲ್ಡ್ ಮಾಡಬೇಕು, ಡಿಸೈನ್ ನೀಟಾಗಿ ಮೇಲೆ ಬರೋ ಥರ ಮಾಡ್ಕೋಬೇಕು. ಯಾಕೆಂದರೆ ಹೈ ಕಾಲರ್ ನೆಕ್ ಆಗೋದ್ರಿಂದ ಬೇರೆ ಕಡೆಯಲ್ಲಿ ಓಪನ್ ಇರಲ್ವಲ್ಲ, ಹಾಗಾಗಿ ಮಧ್ಯದಲ್ಲಿ ಕ್ಯಾನ್ವಾಸ್ ಇಟ್ಟೆ stich ಮಾಡ್ಕೋಬೇಕು, ಇನ್ಔಟ್ ಮಾಡೋಕ್ಕಾಗಲ್ಲ. ಕ್ಯಾನ್ವಾಸನ್ನೇ ಮಾರ್ಕ್ ಮಾಡ್ಕೊಂಬಿಟ್ಟು ಈ ಥರ stich ಮಾಡಿಕೊಂಡು ಲೈನಿಂಗ್ಗೆ ಅದ್ರ ಮೇಲಿಟ್ಟು stich ಮಾಡಿ ಒಳಗಡೆ ಬಟ್ಟೆ ತಿರುಗಿಸೋ ಥರ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಈ ಥರ ಕ್ಯಾನ್ವಾಸನ್ನು ಇಟ್ಟು stich ಮಾಡೋದ್ರಿಂದ. ನಮಗೆ ಓಪನ್ ಇದ್ದರೆ ಐರನ್ ಮಾಡ್ಕೋಬೋದು, ಓಪನ್ ಇಲ್ಲದೆ ಇರೋದ್ರಿಂದ ಡೈರೆಕ್ಟಾಗಿ stich ಮಾಡಲೇಬೇಕು. stich ಮಾಡಿ ಇನ್ಔಟ್ ಮಾಡ್ಕೋಬೇಕಾಗುತ್ತೆ. ಒಂದೊಂದು ಆಪ್ಷನ್ ಈ ಥರನೇ ಮಾಡಬೇಕಾಗುತ್ತೆ, ಒಂದೊಂದಕ್ಕೆ ಐರನ್ ಮಾಡ್ಕೋಬೋದು. ನಾನು ಕೆಲವು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅದರಲ್ಲಿ ಐರನ್ ಮಾಡ್ಕೋಬೋದು. ಇದಕ್ಕೆ ಒಂದೊಂದಕ್ಕೆ ಐರನ್ ಮಾಡೋಕ್ಕಾಗಲ್ಲ. ಈ ಥರ ಸುತ್ತ ಫೋಲ್ಡ್ ಮಾಡ್ಕೊಂಬಿಟ್ಟು ಇವಾಗ ಅದೇನು ನಾವು ಬ್ಲೌಸು ಬ್ಯಾಕ್ ರೆಡಿ ಮಾಡ್ಕೊಂಡಿದ್ದೀವೋ ಬ್ಯಾಕ್ ಪೀಸು, ಅದ್ರ ಮೇಲೆ ಇದನ್ನಿಟ್ಟು stich ಮಾಡ್ಕೋಬೋದು. ಡ್ರಾಪ್ ಶೇಪಲ್ಲಿ ಬರುತ್ತೆ ಇದು. stich ಮಾಡ್ಕೊಂಡಾದ್ಮೇಲೆ ಮಾಮೂಲಿ ಮಧ್ಯದಲ್ಲಿ ಬಟ್ಟೆ ಇರೋದನ್ನು ತೆಗೆದ್ರೆ ಇನ್ಔಟ್ ಮಾಡಿಕೊಂಡ್ರೆ ಒಳಗಡೆಗೆ ಹೋಗುತ್ತೆ ಇದು ಪೀಸು. ನೋಡಿ, ಈ ಥರ ಪಿನ್ ಹಾಕೊಂಬಿಟ್ಟು ನೀಟಾಗಿ ಆ ಶೇಪ್ಗೆ stich ಮಾಡ್ಕೋಬೇಕು. ಇದು stich ಮಾಡ್ಕೊಂಡಾದ್ಮೇಲೆ ಅದೇನಿರುತ್ತೆ ನಾವು ಮೇಲ್ಗಡೆ ಆ ಕಾಲರ್ ನೆಕ್ನ ನೀಟಾಗಿ ಜಾಯಿಂಟ್ ಮಾಡ್ಕೋಬೇಕು. ಕಾಲರ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಜಾಯಿಂಟ್ ಮಾಡಿಕೊಂಡು ಮೇಲೆ ಎಕ್ಸ್ಟ್ರಾ ಪೀಸ್ ಬರುತ್ತಲ್ಲ ಅದನ್ನು ಒಂದೇ ಲೆವೆಲ್ಗಿಟ್ಟು stich ಮಾಡ್ಕೋಬೇಕು. ಅದೊಂಥರ ಸ್ಟಿಚಿಂಗಲ್ಲೇ ಗೊತ್ತಾಗುತ್ತೆ, ಹಂಗೆ ಹೇಳಿದ್ರೆ ಅಷ್ಟು ಗೊತ್ತಾಗೋದಿಲ್ಲ. ಆ ಥರ stich ಮಾಡ್ಕೋಬೇಕು. ನೋಡಿ, ಈ ಥರ stich ಮಾಡ್ಕೊಂಡಾದ್ಮೇಲೆ ಅದನ್ನು ಒಳಗಡೆ ಇನ್ಔಟ್ ಮಾಡ್ಕೋಬೇಕು. ನ್ಯಾಚ್ ಹಾಕ್ಕೊಂಡು ಇನ್ಔಟ್ ಮಾಡ್ಕೋಬೇಕು. <clears throat> ನ್ಯಾಚ್ ಹಾಕಿಲ್ಲ ಅಂದರೆ ಸಿಕ್ಕಾಕೊಂಡ್ಬಿಡುತ್ತೆ. ನೋಡಿ, ಈ ಥರ ನೀಟಾಗಿ ಬಂತು, ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ. ಈ ಥರ ಇನ್ಔಟ್ ಮಾಡಿದಾಗ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ಸಾಕು. ಮಾಮೂಲಿ ಎಮ್ಮಿಂಗ್ ಮಾಡ್ಕೋಬೇಕು. ನೋಡಿ, ಈ ಥರ ಬಂತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಯಾರು ಕಮೆಂಟೇ ಮಾಡಲ್ಲ ನೋಡಿ, ವಿಡಿಯೋ ಹೇಗಿದೆ ಅಂತನಾದರೂ ನೋಡಿರೋರು ಒಂದು ಕಮೆಂಟ್ ಮಾಡಿದ್ರೆ ನಮಗೂ ಒಂದು ಖುಷಿ ಆಗುತ್ತೆ. ಎಷ್ಟು ವೀಡಿಯೋ ಮಾಡಿದ್ರೂ ಕಮೆಂಟ್ ಬರಲ್ಲ, ಏನೂ ಇಲ್ಲ, ಯಾಕಪ್ಪ ವೀಡಿಯೋ ಮಾಡಬೇಕು ಅನಿಸ್ಬಿಡುತ್ತೆ. ನೋಡಿ, ಈ ಥರ ಫಸ್ಟು ಜಾಯಿಂಟ್ ಮಾಡ್ಕೋಬೇಕು ಶೋಲ್ಡರ್ನ.
ಮತ್ತು ಆಮೇಲೆ ಮೇಲ್ಗಡೆ ಪೀಸು ಎರಡು ಕಡೆ ಸ್ಟಿಚ್ ಮಾಡಿಕೊಂಡು ಇನ್ನು ಉಳಿದಿರೋ ಪೀಸನ್ನ ಆಮೇಲೆ ಸ್ಟಿಚ್ ಮಾಡ್ಕೋಬೇಕು. ಅದೇ ಹೈ ಕಾಲರ್ ನೆಕ್ಕಲ್ಲಿ ಇರೋದು ಒಂದು ಟೆಕ್ನಿಕ್ಕು. ಈ ಸ್ಟಿಚಿಂಗಲ್ಲಿ ನಾವು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು, ಆವಾಗಲೇ ಫಿನಿಶಿಂಗ್ ಬರೋದು. ನೋಡಿ, ಈ ಥರ ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಈ ಥರ ಕಾಲರು ರೆಡಿ ಆಗುತ್ತೆ. ನೋಡಿ, ಒಂದೇ ಲೆವೆಲಿಗೆ ಸ್ಟಿಚ್ ಮಾಡ್ಕೋಬೇಕು. ಅದು ಸ್ಟಿಚಿಂಗ್ ಮಾಡಿದಾಗಲೇ ಗೊತ್ತಾಗೋದು, ಸುಮ್ಮನೆ ಹಂಗೆ ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲ. ಈ ಥರ ಬರುತ್ತೆ ನೋಡಿ. ಕಾಲರ್ ಫೋಲ್ಡ್ ಮಾಡಿದಾಗ ಒಳಗಡೆ ಫೋಲ್ಡಿಂಗ್ ಹೋಗುತ್ತೆ, ಅವಾಗ ನೀಟಾಗಿ ಫಿನಿಶಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ. ಅದನ್ನು ಹೇಳಿದ್ರೆ ಗೊತ್ತಾಗಲ್ಲ, ಸ್ಟಿಚ್ ಮಾಡಿದಾಗಲೇ ನೀವು ಗೊತ್ತಾಗೋದು. ಕಟಿಂಗ್ ಮಾಡಿ ಒಂದು ಸ್ಟಿಚ್ ಮಾಡಿದ್ರೇ ನಿಮಗೆ ಅದು ಎಕ್ಸ್ಪೀರಿಯೆನ್ಸ್ ಆಗೋದು. ನೋಡಿ, ಈ ಥರ ಬಂತು collar neck, high collar neck, ಮಾಮೂಲಿದೆಲ್ಲ high collar ನೆಕ್ಕು, ಮುಂದೆ ವಿ ಶೇಪು, ಹಿಂದೆ ಡ್ರಾಪ್ ಶೇಪು. ಆಮೇಲೆ ಗೊಂಡೆನೂ ಸ್ಟಿಚ್ ಮಾಡಿದ್ದೀನಿ, ಅದ್ರ ವೀಡಿಯೋ ಮಾಡಿಲ್ಲ ಅನ್ಕೋತೀನಿ. ಗೊಂಡೆಗಳು ಅವರು ರೆಡಿಲೇ ಮಾಡಿಬಿಡಿ ಅಂತ ಹೇಳಿದ್ರು. ಮತ್ತು ಈ ಥರ ಫೋಲ್ಡ್ ಮಾಡಿ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ನೀಟಾಗಿ ಇನ್ನೂ ಬಟ್ಟೆ ಫೋಲ್ಡಿಂಗ್ ಆಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ನಾವೇನು ಕ್ಯಾನ್ವಾಸ್ ಕೊಟ್ಟಿದ್ದೀವಲ್ಲ ಆ ಪೀಸನ್ನ ನೀಟಾಗಿ ಸ್ಟಿಚಿಂಗ್ ಮಾಡಿದಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ಬರುತ್ತೆ. ಈ ಥರ ಬ್ಯಾಕ್ ಈ ಥರ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ. ಈ ಥರ ನೀಟಾಗಿ ಮುಂದೆ ವಿ ನೆಕ್ಕು, ಹೈ ಕಾಲರ್ ನೆಕ್ಕು, ಹಿಂದೆ ಡ್ರಾಪ್ ಶೇಪಲ್ಲಿ ರೆಡಿಯಾಗಿದೆ ನೋಡಿ. ಇದರ ಗೊಂಡೆ ಎಲ್ಲ ಇಟ್ಟಿದ್ದೀನಿ, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಯಾವ ಥರ ಇದೆ ಡಿಸೈನ್ ಅಂತ ಕಮೆಂಟ್ ಮಾಡಿ. Thank you for watching friends.